ಸಿರಿವಂತಿಕೆಯಲ್ಲಿಯೂ ಸೈ, ಹೃದಯ ಶ್ರೀಮಂತಿಕೆಯಲ್ಲಿಯೂ ಸೈ ಎನಿಸಿಕೊಂಡ ಜೋಯಿಡದ ಆಪತ್ ಬಾಂಧವ ರಮೇಶ್ ನಾಯ್ಕ್ ಸಂಕಷ್ಟದ ಸಂದರ್ಭದಲ್ಲಿ ಅನ್ನ ನೀಡಿದ ಅಮ್ಮನನ್ನು ಗೌರವಿಸಿದ ಭಾವುಕ ಕ್ಷಣವದು. ಯಶಸ್ಸು ಎಲ್ಲರಿಗೂ ಬರುತ್ತದೆ. ಆದರೆ ಇಂದಿನ ದಿನಮಾನಗಳಲ್ಲಿ ಯಶಸ್ಸು ಪಡೆಯುವ ಮುಂಚೆ ಸವೆಸಿದ ಹಾದಿ ಮತ್ತು ಕೈ ಹಿಡಿದು ಅರಸಿ ಆಶೀರ್ವದಿಸಿದವರನ್ನು ಮರೆತು ಬಿಡುವ ಜಾಯಮಾನದಲ್ಲಿ ನಾವು ನೀವಿದ್ದೇವೆ. ಬಡತನದ ಬೇಗೆಯಲ್ಲಿ ಬೆಂದು ಬಸವಳಿದು ಶ್ರಮ ಸಾಧನೆಯ ಮೂಲಕವೇ ಬದುಕಿನಲ್ಲಿ ಉನ್ನತಿಯನ್ನು ಕಂಡ ಸರಳ ಸಹೃದಯ ಗುಣಸಂಪತ್ತಿನ ಪರೋಪಕಾರವೇ ನನ್ನ ಜೀವನದ ಮಹತ್ವದ ಕರ್ತವ್ಯ ಎಂದು ಭಾವಿಸಿಕೊಂಡು ಸಂಕಷ್ಟದಲ್ಲಿದ್ದವರ ಸಮಸ್ಯೆಗಳಿಗೆ ತಡವರಿಯದೆ ಸ್ಪಂದಿಸುವ ಮೂಲಕ ನಿಜವಾದ ಆಧುನಿಕ ಕರ್ಣನೆಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವವರು ಜೋಯಿಡದ ನಗುಮೊಗದ ಸಮಾಜ ಸೇವಕ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಮೇಶ್ ನಾಯ್ಕ್ ಅವರು. ಬಡತನದಿಂದ ಹಂತ ಹಂತವಾಗಿ ಬೆವರನ್ನು ರಕ್ತದ ರೂಪದಲ್ಲಿ ಸುರಿಸಿ ಪ್ರಗತಿಯೆಡೆಗೆ ಸಾಗಿ ಬಂದ ನಂತರ ತನ್ನ ಬೆಳವಣಿಗೆಗೆ ಸಹಕರಿಸಿದವರನ್ನು ಮರೆಯುವಂತಹ ಇಂದಿನ ಈ ದಿನಮಾನದಲ್ಲಿ ತನ್ನ ಹಳೆಯ ನೆನಪುಗಳನ್ನು ಸದಾ ಜೀವಂತವಾಗಿರಿಸಿ ತನ್ನ ಅಭ್ಯುದಯಕ್ಕೆ ಸಹಕರಿಸಿ ಆಶೀರ್ವದಿಸಿದವರನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳುವ ಮತ್ತು ಅಂಥವರನ್ನು ಆರಾಧಿಸುವ ಪವಿತ್ರ ಹೃದಯದ ವ್ಯಕ್ತಿಯೇ ನಮ್ಮ ಜೋಯಿಡದ ಹೆಮ್ಮೆ ಶ್ರೀ ರಮೇಶ್ ನಾಯ್ಕ್ ಅವರು. ಒಂದು ಕಾಲದಲ್ಲಿ ಲಾರಿ ಚಾಲಕರಾಗಿ ಬದುಕು ಆರಂಭಿಸಿದ ಇದೇ ಈಗಿನ ಸಾಹುಕಾರ್ ರಮೇಶ್ ನಾಯ್ಕ್ ಅವರು ಅಂದು ಗೋವಾದಲ್ಲಿ ಚಾಲಕನಾಗಿ ಸೇವೆ ಸಲ್ಲಿಸುತ್ತಿದ್ದ ಸಂದರ್ಭದಲ್ಲಿ ಪ್ರತಿದಿನ ತಾಯಿಯಂತೆ ಅನ್ನ ಹಾಕಿ ಬಡಿಸಿದವರು ಗೋವಾದ ಕಮಲಾವತಿ ವಸಂತ ನಾಯ್ಕ್ ಅವರು. ಇದು ಕಳೆದ 40 ವರ್ಷಗಳ ಹಿಂದಿನ ರಮೇಶ್ ನಾಯ್ಕ್ ಅವರ ಜೀವನದ ಕತೆ. ಆ ಸಮಯದಲ್ಲಿ ಪ್ರತಿದಿನ ಉಪಹಾರ ಊಟವನ್ನು ಕೊಟ್ಟ ತಾಯಿ ಕಮಲಾವತಿ ವಸಂತ ನಾಯ್ಕ್ ಅವರು ಅಂದವರು ಉಪಹಾರ ಕೊಟ್ಟರು, ಊಟ ಕೊಟ್ಟರು, ಅದಕ್ಕೆ ಹಣವನ್ನು ಕೊಟ್ಟಿದ್ದಾಯಿತು ಎಂದುಕೊಳ್ಳುವುದು ಸಹಜ. ಆದರೆ ನಮ್ಮ ಕರುಣಾಮಯಿ ಶ್ರೀ ರಮೇಶ್ ನಾಯ್ಕ್ ಅವರು ಆ ಅಮ್ಮ ನೀಡಿದ ಊಟ ಉಪಹಾರವನ್ನು ಇಂದಿಗೂ ಸ್ಮರಿಸಿಕೊಳ್ಳುವ ಜಾಯಮಾನದವರು. ತಾನೆಷ್ಟೇ ಬೆಳೆದರೂ ಬೆಳೆದು ಬಂದ ರೀತಿ ನೀತಿ ಮತ್ತು ಕ್ರಮಿಸಿದ ಹಾದಿಯನ್ನು ಸದಾ ಸ್ಮರಣೆಯಲ್ಲಿ ಇಟ್ಟುಕೊಂಡು ಸಾಧನೆಗೆ ಸ್ಫೂರ್ತಿಯಾದವರನ್ನು, ಸಾಧನೆಗೆ ಬೆಂಬಲವನ್ನು ನೀಡಿದವರನ್ನು, ಕೈ ಹಿಡಿದು ಹರಸಿ ಆಶೀರ್ವದಿಸಿದವರನ್ನು ಸದಾ ದೇವರಂತೆ ಪ್ರೀತಿಸುವ, ಗೌರವಿಸುವ, ಭಕ್ತಿ ಮನಸ್ಸಿನಿಂದ ಅವರನ್ನು ನೋಡುವ ರಮೇಶ್ ನಾಯ್ಕ್ ಅವರ ಪ್ರಾಂಜಲ ಗುಣಮನಸ್ಸಿಗೆ ಬಿಗ್ ಸೆಲ್ಯೂಟ್ ಹೇಳಲೇಬೇಕು. ನಾನಿಂದು ಇಷ್ಟು ಹೇಳಬೇಕೆಂದರೆ ಅದಕ್ಕೆ ಕಾರಣವುಂಟು ಕಣ್ರಿ. ಕಳೆದ 40 ವರ್ಷಗಳ ಹಿಂದೆ ಚಾಲಕನಾಗಿ ದುಡಿಯುತ್ತಿದ್ದ ಸಂದರ್ಭದಲ್ಲಿ ರಮೇಶ್ ನಾಯ್ಕ್ ಅವರಿಗೆ ಪ್ರತಿದಿನ ಉಪಹಾರ ಊಟವನ್ನು ಅತ್ಯಂತ ಪ್ರೀತಿಯಿಂದ ಉಣಬಡಿಸಿದ ಕಮಲಾವತಿ ವಸಂತ ನಾಯ್ಕ್ ಅವರನ್ನು ರಮೇಶ್ ನಾಯ್ಕ್ ಅವರು ಪ್ರತಿ ವರ್ಷವೂ ಭೇಟಿ ನೀಡಿ ಅವರ ಆರೋಗ್ಯವನ್ನು ವಿಚಾರಿಸಿ ಅವರಿಗೆ ಸನ್ಮಾನದ ಜೊತೆಗೆ ತನ್ನ ನೆರವನ್ನು ನೀಡಿ ಆಶೀರ್ವಾದವನ್ನು ಪಡೆಯುತ್ತಿರುವುದನ್ನು ಎಂದಿಗೂ ರೂಢಿ ಮಾಡಿಕೊಂಡಿದ್ದಾರೆ. ಇದು ರಮೇಶ್ ನಾಯ್ಕ್ ಅವರ ಜೀವನ ವ್ಯಕ್ತಿತ್ವವನ್ನು ಸಾದರಪಡಿಸುತ್ತದೆ. ಇದು ನಮಗೆಲ್ಲರಿಗೂ ಅನುಕರಣೀಯವಾಗಿದೆ. ಅಂದು ಅನ್ನ ಹಾಕಿ ಉಪಚರಿಸಿ ತಾಯಿ ಪ್ರೀತಿ ನೀಡಿದ ಕಮಲಾವತಿ ವಸಂತ ನಾಯ್ಕ್ ಅವರನ್ನು ಅವರಿರುವ ಗೋವಾಕ್ಕೆ ತೆರಳಿ ಅವರ ಆರೋಗ್ಯವನ್ನು ವಿಚಾರಿಸಿ, ಅವರ ಸಮಸ್ಯೆಗಳಿಗೆ ಸ್ಪಂದಿಸಿ, ಅವರನ್ನು ಸನ್ಮಾನಿಸಿ, ಅವರಿಂದ ಆಶೀರ್ವಾದವನ್ನು ಪಡೆದುಕೊಂಡ ರಮೇಶ್ ನಾಯ್ಕ್ ಅವರು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಜೀವನದಲ್ಲಿ ನಾವು ಎಷ್ಟು ಹಣ ಮಾಡಿದ್ದೇವೆ, ಎಷ್ಟು ಆಸ್ತಿ ಮಾಡಿದ್ದೇವೆ, ಎಷ್ಟು ಸಂಪತ್ತು ಮಾಡಿದ್ದೇವೆ ಎನ್ನುವುದು ಮುಖ್ಯವಲ್ಲ. ನಾವು ಸಮಾಜಮುಖಿಯಾಗಿ ಹೇಗಿದ್ದೇವೆ, ಹೇಗೆ ಬದುಕು ನಡೆಸಿದ್ದೇವೆ ಎನ್ನುವುದೇ ಇಲ್ಲಿ ಬಹುಮುಖ್ಯ. ಸಹಾಯ ಮಾಡಿದವರನ್ನು ಭಕ್ತಿಯಿಂದ ಸ್ಮರಿಸುವ ಮೂಲಕ ಬದುಕಿನಲ್ಲಿ ಸಾರ್ಥಕತೆಯನ್ನು ಕಾಣಬೇಕೆಂಬ ಹಂಬಲದಿಂದ ಹಂಬಲಿಸಿ ಸರ್ವರನ್ನು ಪ್ರೀತಿಸುವ, ಗೌರವಿಸುವ ರಮೇಶ್ ನಾಯ್ಕ್ ಅವರಿಗೆ ರಮೇಶ್ ನಾಯ್ಕ್ ಅವರೇ ಸಾಟಿ ಎಂದರೆ ಅತಿಶಯೋಕ್ತಿ ಎನಿಸದು. ಜೋಯಿಡದಂತಹ ಪುಣ್ಯ ಭೂಮಿಯಲ್ಲಿ ನೀವು ಹುಟ್ಟಿರುವುದೇ ನಿಜಕ್ಕೂ ಸೌಭಾಗ್ಯವೇ ಸರಿ. ಮತ್ತೊಮ್ಮೆ ಮಗದೊಮ್ಮೆ ರಮೇಶ್ ನಾಯ್ಕ್ ಅವರ ಪ್ರಾಂಜಲ ಗುಣಮನಸ್ಸಿನ ಸೇವಾ ಔದಾರ್ಯಕ್ಕೆ, ಸೇವಾ ಕೈಂಕರ್ಯಕ್ಕೆ ಹೃದಯ ತುಂಬಿ ನಮನಗಳು.
म्हणून तुका फोन मारला.
बरें येतलो आसला सांगला येता म्हणून येता म्हणून.
बरें.
30-35 वर्सां दिसता.
हय.
80 90 पयलीं लग्न जावचे पयलीं ल्हान लग्नात एकच आहे गेलो, 90 लग्न जालें.
82 न्हू?
नाही, मागीर लग्न जालें एक सांगो गेलो, लग्न 90त लग्न जालें मागीर तेन्ना सांगो गेलो, तेजे परत येवना मागीर 90त सोडून गेलो 84
84 आमी जावना.
84 म्हणजे आमी 5 वर्सां जातले.
ना.
हाती हांगा बसला.
बरें आमकां खूब एका ना याद जाता आमकां वाटिल्लें आमकां हे सगळें बारीक.
म्हाका सांगता ती केन्ना रमेश मेळ्ळा सांगा.
बाबू बरो आहा मरे?
आसा बरें आसा.
घराकूच आसा?
हा?
चलो बी जायना?
जायना जायना.
वचो म्हणून तो पडला.
येना रे हांगा.
आसा.
आसा.
मोडला म्हणून काडला.
काडला.
लागत ना तो. पावसाळो येता शिळ येयल्ली मरे, ते मातशें सुकलो.
आतां बरें जाता, 80 वर्सां जालें ना रे, जातलें जातलें जातलें.
बसा.
हरीश.